ಮಳವಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವಿಶೇಷವಾಗಿ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಕವಿಗೋಷ್ಠಿಯನ್ನು ಕರೆದಿದ್ದು, ಆ ಕವಿಗೋಷ್ಠಿಯಲ್ಲಿ ಸುಮಾರು 10 ಜನಗಳನ್ನು ನಾವು ಸನ್ಮಾನಿತರಾಗಿ ವಿವಿಧ ಎಲ್ಲ ಧರ್ಮೀಯರನ್ನು ನಾವು ಇದಕ್ಕೆ ಸನ್ಮಾನ ಮಾಡಿದ್ವು. ಅದರಲ್ಲಿ ಭಾರತ ದೇಶ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಎಲ್ಲ ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ಎಲ್ರಿಗೂ ಸೇರಿ ಸಂವಿಧಾನ ಬರೆದಿರೋದ್ರಿಂದ ನಾವು ನೂರುಲ್ಲ ಅವರನ್ನು ಸಹ ಆ ಸಂವಿಧಾನದ ಅಡಿಯಲ್ಲಿ ಬರೋದ್ರಿಂದ ಅವರನ್ನು ಸಮಾಜ ಸೇವಾ ವೃತ್ತಿಯಲ್ಲಿ ಆಯ್ಕೆ ಮಾಡಿದ್ವು ನಾವು. ಆ ಒಂದು ಇದು ನಿನ್ನೆ ಅವರು ಸಿಗ್ತಾ ಇರೋದ್ರಿಂದ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಸನ್ಮಾನ ಸ್ವೀಕರಿಸ್ತಾ ಇರೋದ್ರಿಂದ ಬಂದಿರತಕ್ಕಂಥ ಎಲ್ಲರಿಗೂ ನಮ್ಮ ಕನ್ನಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಂದ ನಾನು ಅವ್ರಿಗೆ ಮತ್ತು ನೂರುಲ್ಲ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಾನು ಮಾತಾಡ್ತೀನಿ.
ಮಾತಾಡು.
ನನ್ನ ಹೆಸರು ಮುದ್ದಣ್ಣ ಅಂತ, ದಲಿತ ಸಂಘರ್ಷ ಸಮಿತಿ ಮಳವಳ್ಳಿ. ನನಗೆ ಇವತ್ತು ಒಂದು ಚಿಕ್ಕ ಸಭೆ ಖುಷಿ ತಂದಿದೆ. ಕಾರಣ, ಒಬ್ಬ ಮುಸ್ಲಿಂ ಬಾಂಧವ ಯುವಕ ನೂರುಲ್ಲಾ ಅನ್ನೋರಿಗೆ ಕನ್ನಡದ ಒಂದು ಇದು ಸನ್ಮಾನ ಸಿಗ್ತಾ ಇದೆಯಲ್ಲ, ಅದೆಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ. ಜೊತೆ ಜೊತೆಗೆ ಇವರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಇವತ್ತಿನ ಸಮಾಜದಲ್ಲಿ ಮೊದಲು ಜನ ಅನುಮಾನದಿಂದ ನೋಡ್ತಾರೆ ವ್ಯಕ್ತಿನ. ಅನುಮಾನದಲ್ಲಿ ನೋಡಿ ಅವ್ರಿಗೆ ಅವಮಾನ ಮಾಡ್ತಾರೆ. ಅನುಮಾನ ಅವಮಾನ ಎರಡು ಗೆದ್ದು ಬಂದ್ರೆ ಈ ಸನ್ಮಾನ ಮಟ್ಟಕ್ಕೆ ಬರೋದು. ಆ ಮಟ್ಟಕ್ಕೆ ಇವ್ರು ಬಂದವ್ರೆ ಅಂದ್ರೆ ನಾವೆಲ್ಲರಿಗೂ ಅವ್ರಿಗೆ ಇನ್ನೂ ಮುಂದೆ ಆಯುಷ್ಯ ಆರೋಗ್ಯ ಕೊಟ್ಟು ಈ ಒಂದು ಇದು ಇದರಲ್ಲಿ ಸಮಾಜ ಚಳವಳಿಯಲ್ಲಿ ತೊಡಗಲಿ ಅಂತೇಳಿ ಹಾರೈಸ್ತಾ ನನ್ನ ಮಾತು.
ನಮ್ಮ ನೂರುಲ್ಲಾ ಅವ್ರಿಗೆ ಸನ್ಮಾನ ಮಾಡಿದ್ದು ನಮಗೆ ತುಂಬ ನಮಗೆಲ್ಲ ಖುಷಿ ಆಗ್ತದೆ.
ನಮ್ಮ ಈ ಸಂಸ್ಥೆಯಿಂದ ನಮ್ಮ ಮುಸ್ಲಿಂ ಬಾಂಧವರಿಗೆ ಇಷ್ಟೊಂದು ಅಭಿಮಾನಿ ಮಡಗಿ ಕನ್ನಡ ಸಾಹಿತ್ಯ ಸಮಿತಿ ಸಮ್ಮೇಳನದವರಿಗೆ ನಾನು ತುಂಬ ಹೃದಯವಾಗಿ ಧನ್ಯವಾದವನ್ನು ಹೇಳ್ತೀನಿ.